ಈಗ ನೋಡ್ರಿ ಹೊಂಟಿದೇವ್ರಿ ರೋಡಿಗೆ. ಬಸ್ಸ ಇನ್ನ ಯಾವಾಗ ಬರ್ತಾನೆ ಈ ಕಡೆ ಬಾಯ ಸುಮ್ಮ ರೋಡಿಗೆ ಬೇಡ ಇದದ್ ಬಾ. ಬಸ್ಸಿನ ಯಾವಾಗ ಬರ್ತಾವೇನೋ ನೋಡ್ಬೇಕು ನೋಡು. ರೋಡಿಗೆ ಒಂದಮ್ ನಿಂದಿರ್ಬೇಕ್ರಿ ಬಸ್ಸಿನ ಸಲಕಿನ. ಗಾಡಿ ಇದ್ರ ಪಟ್ ಅಂತ ಹೋಗ್ಲಿಕ್ಕೆ ಬರ್ತಿತ್ರಿ.
ಇಲ್ಲಿ ಪಟ್ಟಿ ಹ್ಞೂ ನಾ ಏನು ಇಂಜೆಕ್ಷನ್ ಮಾಡಲ್ಲ, ಏನು ಮಾಡಲ್ಲ. ಹ್ಞೂ ಡ್ರೆಸ್ಸಿಂಗ್ ಬೇಡ. ಆಯ್ತು.
ಹ್ಞೂ, ಡ್ರೆಸ್ಸಿಂಗ್ ಮಾಡಲ್ಲ,
ಡ್ರೆಸ್ಸಿಂಗ್ ಡ್ರೆಸ್ಸಿಂಗ್ ಮಾಡ್ತ.
ಏ ಇಲ್ಲ, ನಾ ಮಾಡಲ್ಲ ಅಂತ ಹೇಳಿಲ್ಲ.
ಏನು ಮಾಡಲ್ಲ. ಆ
ಸರಿ ಸರಿ. ಹಾಂ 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 ಮತ್ತೆ ಜಿಗಿಟಿದ್ರೆ
ಏನಲ್ತ ಜಿಗುಟದ ಜಿಗುಟದ ಅಂತ್ರಿ ಅದು.
ನೀ ನೀನೇ ತೆಗಿತೆ ಕೈಲಿಂದ.
ಬರ್ತ ನಿನಗೆ. ನೀ ಕೈ ತೆಗಿ, ನೀನೇ ತೆಗಿ ನೋಡಮ್ಮ, ನೀನೇ ತೆಗಿ ನೋಡಮ್ಮ, ಎಲ್ಲ ತೆಗಿ ನೋಡಮ್ಮ.
ಡ್ರೆಸ್ಸಿಂಗ್ ಮಾಡಲ್ಲ ಅಂದ್ರೆ ಭೀ ಮಾಡಲ್ಲ ಅಂದ್ರೆ ಭೀ ಮಾಡ್ತಾರೆ ಡಾಕ್ಟರ್. ನೀನೇ ತೆಗಿ. ಸಾಲಿಗೆ ಹೋಗಿಲ್ಲ.
ಏ ಮಾತಾ ಸರ್ ಬಂದ್ರೆ ಸೂಜಿ ಮಾಡ್ತಾರ ಸಮು ಸುಮ್ ಕುಂದ್ರು.
ಹ್ಞೂ ಕೈ ತಲೆ ಬಿಡು,
ಹ್ಞೂ ಆ ಸರ್ ಬಂದ್ರು ಸೂಜಿ ಮಾಡ್ತಾರೆ ಉಪ್ಪಿ. ಹಾಂ ನಾ ಏನೂ ಮಾಡಲ್ಲ.
ಆಯ್ತು ನೋಡು.
ಇಲ್ಲ ನೀನೇ ತೆಗಿ, ನೀನೇ ತೆಗಿ ಸಾವಕಾಶ. ನೀ ತೆಗಿಯಮ್ಮ. ಈಗ ನೋಡು ಏನು ಬೇರೆ ಯಾರ ನಿಮ್ಮ ತಮ್ಮನ ತಂಗಿ ಆಕಿ?
ಆಕೆ ಯಾರಪ್ಪು?
ಹಾಂ
ಆಕಿನ ಹೆಸ್ರು ఏంದ?
ಕೈ ತೆಗಿಯೋ ತಳಗ.
ಹಾಂ ನೋಡಿ ಈಗ ಪೂರ ಮೈದನ್ ನೋಡಿ ಈಗ.
ಆಯ್ತು
ಇನ್ನೊಮ್ಮ ಮಷಿನ್ ಮೇಲೆ ನಿಂದಿರ್ತಿ, ಇನ್ನೊಮ್ಮೆ ಮಷಿನ್ ಮೇಲೆ ನಿಂದಿರ್ತಿ ಯಾಕೆ?
ನೋಡು.
ಹೋತೇನಪ್ಪು ಮಿ ರಾಶಿ ಮಿಷಿನ್ ಮೇಲೆ ಕೇ ಹಚ್ಕೊಂಬಿಡಪ್ಪ ಅವಕ್ಕ.
ಏ ಕೈ ತೆಗಿ, ಈ ಕಡೆ ನೋಡು. ನಿಂದ್ರು.
ನಾ ಏನು ಮಾಡಲ್ಲ ಪುಟ್ಟ.
ಹ್ಞೂ
ಕಿವಾದ ಏನೂ ಆಗಿಲ್ಲ ಇಲ್ರಿ ಮೇಡಮ್?
ಏ ಏನೂ ಆಗಿಲ್ಲ. ಏ ನಾಳೆಗೆ ಬಿಟ್ರೆ ನಾಳೆ ತೆಗಿಯಮ್.
ತೆಗಿಯಮ್ರಿ.
ಹ್ಞೂ
ಮಕ್ಕೋ ಮಗ ಬಿಡು,
ನಾ ಏನು ಮಾಡಲ್ಲ, ಒಂದು ಪಟ್ಟಿ ಹಚ್ಬಿಡಮ್. ಏ ಏನು ಮಾಡಲ್ಲ,
ನೀವೇ ಕೈ ಆಡ್ಸ್ತೇವ, ಅವನೇ ತಕೊಲತ್ತಾನ್ರಿ ಅಲ್ಲ.
ನೀನೇ ಹಚ್ಕೋತಿ. ನಿಂಗೆ ಬರ್ತದ ಹಚ್ಕೊಲಕ್ಕ?
ಓ ನಿಂದೇನುವಾ?
ನೀ ಸುಮ್ ಕೊಡು. ಹ್ಞೂ ಏನು ಮಾಡ, ಸುಮ್ ಕೊಡು.
ಓ ತಿಂಡಿ ಕೊಡ್ತದಾ? ಅವು ಮೈಲಿಗತ್ತವಲ್ಲ.
ಅದು ಮೈಲತ್ತಂದ್ರ ದುಡ್ಡು ದುಡ್ದು ಮಾಡ್ತದ.
ಹೌದ್ರಿ, ಅದು ತುರ್ಸ್ಕೊಲಕ್ ಹೊಲತ್ತಾನ್ರಿ, ತುರ್ಸ್ಬೇಡಪ್ಪ ಅಲತ್ತೀನ್ರಿ.
ಏನು ಮಾಡ, ಗಪ್ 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 ಗಪ್.
ನೀ ತುರ್ಸ್ಕೊಬೇಡ ನೋಡೋದು. ಹ್ಞೂ ತುರ್ಸ್ಕೊಂಡಂದ್ರೆ ಮತ್ತೆ ಸರಿ ಕರೆದು ಮತ್ತೆ ಇದು ಮಾಡ್ಲಾರ್ತಿರ್ತೀನಿ ನಾ.
ಹ್ಞೂ ಹಲೋ ಅಣ್ಣ ಹೇಳಿಲ್ಲ ಸಮಾಧಾನ.
ಜರ ವರ್ಷ ನೀರ್ಲಿಂದ.
ಹ್ಞೂ ಹ್ಞೂ ರೀ, ಅದು ವಾರಿಸ್ಬೇಕಪ್ಪ ಒಟ್ಟು ನೋಡಿ ಹೆಂಗೆ ಒಟ್ಟು ನೀರು ಬಿಟ್ಟು ಬರೇ ವಾರಸ್ತಾರ.
ಏ ನೀರವ ಇದ್ರೊಳಗ ನೀರವ.
ಅವತ್ತು ಹಚ್ಚಿಲ್ಲ, ಅವತ್ತು ನೀರಿಲ್ಲ ಒರ್ಸಿಲ್ಲ.
ಅಲ್ಲೆಲ್ಲ ನೀ ಏನೇನು ಗಲೀಜ್ ಹಚ್ಕೊಂಡಿದೆ ಎಲ್ಲ ಅಲ್ಲಿ ಸುತ್ತಮುತ್ತ ಎಲ್ಲ. ಏನ್ ಮಣ್ಣಾಗ ಆಡಿದೇನು? ಹಾ
ಮೊಕ್ಕ ಮಗ, ನೀ ಕಣ್ಣಾಗ ಇದು
ಆಡ್ತಾನ್ರಿ ಅವ.
ಮಣ್ಣಾಗ ಆಡಿದಿ ಮತ್ತೆ ಯಾಕೆಲ್ಲ ಎಷ್ಟು ಗಲೀಜ್ ಗಲೀಜ್ ಮಾಡ್ಕೊಂಡಿದೆಲ್ಲ ಎಲ್ಲ?
ಬರ್ತದ. ಮೊಕ್ಕೋತಿ ಮೊಕ್ಕೋ ಮೊಕ್ಕೋರು.
ಕಣ್ಣು ಮುಚ್ಚು, ಕಣ್ಣು ಕಣ್ಣು.
ಕಣ್ಮುಚ್ಚು.
ಹ್ಞೂ ನಾ ಏನು ಮಾಡಲ್ಲ. ನೀನು ನಿನ್ಗೆ ಅದೆಲ್ಲ ತೋರಿಸ್ಬಿಟ್ಟೆ ಮಾಡ್ತೀನಿ ನಾ. ಉರ್ಲ ಮೈದದ ಏನೂ ಇಲ್ಲ.
ಮೈಲಿಗತ್ತಲ್ರಿ ಮೇಡಮ್ ಈಗ.
ಇನ್ನೊಂದು ಉರ್ಲತ್ತದ ಅಂದ್ರೆ ಹಚ್ಚ ಬೇಡ ಅಂದ್ರೆ ಒಂದ್ ಇನ್ನೊಂದು ಸಲ ಅಪ್ಪ ಹಚ್ಚ ನೋಡೋದು, ಒಂದ್ ಸ್ವಲ್ಪ ಹಚ್ಚ ನೋಡು.
ಇನ್ನೊಂದು ಸಾರ್ತಿಯಾ?
ಆಯ್ತು ಸಾಕು.
ಇನ್ನೊಂದು ಸರ್ತಿ ಹಚ್ಚಿ.
ಇದು ಮಲ ಮಚ್ಚಮ್ಮ ತಣ್ಣಗಾಗ್ತದ ಜರ.
ಅದು ಉರಿಯಲ್ಲ, ಅದು ಮಲ್ಲ ಮಸ್ತ್ರ
ಉರಿಯಲ್ಲ ಒಪ್ಪಿ. ಏ ಇದು ಉರಿಯಲ್ಲ ಇಲ್ಲಿ ನೋಡಿ, ಇದು ಉರಿಯಲ್ಲ, ಅದು ಉರಿತದ, ಇದು ಉರಿಯಲ್ಲ.
ಉರಿಯಲ್ಲ ಉರಿಯಲ್ಲ.
ಇಲ್ಲ ಇಲ್ಲ ಆಯ್ತು, ಈಗ ಮ್ಯಾಲೆ ಅದ್ರ ಮೇಲೆ ಪಟ್ಟಿ ಹಚ್ಬಿಡ್ತಾರೆ.
ಇದು ಹಚ್ಚ ನೋಡಮ್ಮ, ಉರಿತದ ಹೇಳ ತೆಗಿತೆ. ಹಾಂ, ನಂಗೆ ಉರ್ಲತ್ತದ ಇಲ್ಲಲ್ಲ ನೋಡು, ಉರ್ಲತ್ತದ ಅಂದ್ರೆ ಹೇಳ ತೆಗಿತೆ. ಉರ್ಲತ್ತದ ಮಕ್ಕಳು ಉರ್ಲತ್ತದ.
ಸೋಮವಾರ ಮಂಗಳವಾರ ತೆಗಿತೀರೇನ್ರಿ ಮೇಡಮ್?
ಹಾಂ, ಸೋಮವಾರ ಬರ್ರಿ, ಸೋಮವಾರ ನಾ ಬರ್ರಿ, ಸೋಮವಾರ ಇಲ್ಲೇ ಇರ್ತೀವಿ.
ಹಾಂ ರೀ.
ಗಪ್.
ನಾ ಏನು ಮಾಡಲ್ಲ.
ಏನೂ ಮಾಡಲ್ಲ.
ಉರ್ಲತ್ತದ ಹಂಗಂದ್ರೆ ಪಟ್ಟಿ ಹಚ್ಚಂದ್ರಿ,
ನೀ ಯಾಕೆ ಆಗುತ್ತೆ? ಏನು ಮಾಡಲ್ಲ, ಏನು ಮಾಡಲ್ಲ,
ಪಟ್ಟಿ ಹಚ್ಬಿಡಮ್ಮ ಸುಮ್ಮನೆ.
ಏನು ಮಾಡಲ್ಲ. ನೀನು ಅಲ್ಲಿ ಕೊಡ್ಬಾ, ಅಲ್ಲಿ ಕೊಡ್ತೀನಿ.
ಅವು ನೊಣ ಅದು ಕೂಡ್ತಾವಪ್ಪ.
ನೋಡಕ್ ಕುಂತು ಅಂದ್ರೆ ಮತ್ತೆ ಜಾಸ್ತಿ ಆಗ್ತದ ನೋಡು.
ಕೂಡು.
ಹ್ಞೂ.
ಅವ್ ಮಟ್ಟ ಹಾಕಿ ಹಾಕ್ಬೇಕಾಗ್ತದ.
ಹ್ಞೂ, ಕೂಡು, ಸುಮ್ ಸುಮ್ ಕೊಡು. ಹ್ಞೂ, ಸುಮ್ ಕೊಡು.
ಇಷ್ಟೇ
ಏ ಇಲ್ಲ ಇಲ್ಲ ಗಪ್, ನೀ ಯಾಕೆ ಅಳಗತ್ತೇವು?
ಸಾಲಿ ಹೊಲತ್ತದಿ.
ಇನ್ನ ಇಲ್ರಿ, ಮತ್ತೆ ಎಲ್ರ ಬಿದ್ದು ಹೊಳ್ ಮಾಡ್ಕೊಳಂಗನ ಅಂತ ಕಳ್ಸಿಲ್ಲ ರೀ.
ಹೌದೌದು, ಆಯ್ತು.
ಹ್ಞೂ
ಈಗ ಕಮ್ಮಿ ಆಯ್ತು, ಆಯ್ತು. ನಾ ಇಂಜೆಕ್ಷನ್ ಮಾಡಲ್ಲ.
ಮೇಡಮ್ ನಮಸ್ಕಾರ ಮಾಡು. ಎರಡು ಕೈ ನಮಸ್ಕಾರ, ನಮಸ್ಕಾರ ಮಾಡು.
ಬಾಯ್ ಮಾಡು ಮೇಡಮ್, ಬಾಯ್ ಮಾಡು.
ಎರಡು ಕೈ ಮಾಡು.
ಹಾಂ, ಮಾಡ್ತೀನಿ.
ನೀ ನಮಸ್ಕಾರ ಮಾಡಲ್ಲ.
ಹಾಂ ಹಾಂ ಆಯ್ತು ಆಯ್ತು, ಇರ್ಲಿ ಇರ್ಲಿ, ಕೇಳಿ ಕೇಳಿ ಕೇಳಿ.
ಬಾ.
ಶಾಣೆ ಮಕ್ಕಳು ಅನ್ನೋರಿ ಇವ.
ಏನು ಶಾಣೆ ಏನ್ ನೋಡ್ರಿ, ಶಾಣೆ ಇದ್ರೆ ಹಿಂಗೆ ಬೀಳ್ತಾನ್ರಿ.
ಇಲ್ಲೇ ಬಿದ್ದಾನ ಕರೆ ಅವ್ನಿಗೆ ಹೊಸ ಕುಲ ಆಗ್ತಾವ್ರಿ ಅವ್ನಿಗೆ.
ಹಾಂ ರೀ,
ಯಾವ ಮಕ್ಕಳು ಇಷ್ಟು ಮಾತಾಡಲ್ಲ ಇವನಷ್ಟು ನಾನು ನೋಡಿನಲ್ರಿ.
ಮಾತೇನು ತಮಾಷೆ ಹೇಳ್ತಾನ್ರಿ.
ಹ್ಞೂ, ಮಾಡಲ್ಲ ಅಂತಾರ, ಮಾಡ್ತಾರ.
ಓ ಹ್ಞೂ ರೀ.
ಹೇಳ್ರಿ ಮೇಡಮ್.
ಈಗ ನೋಡ್ರಿ ಸಮ್ಮುಗ ತೋರ್ಸ್ಕೊಂಬಂದೇವಲ್ರಿ. ಯಾಕಂದ್ರೆ ಸಮ್ಮುಗ ಎಲ್ಲಿ ಟಾಕಿ ಹಾಕ್ಯಾರಲ್ರಿ ಅಲ್ಲೇ ತೊಗೊಂಡು ಕರ್ಕೊಂಡೋಗಿ ಟಾಕಿ ಹಾಕಿಸ್ದಲ್ಲಿ ಅಲ್ಲೆಲ್ಲ ಡ್ರೆಸ್ಸಿಂಗ್ ಅದು ಮಾಡ್ಸ್ಕೊಂಬಂದೇವ್ರಿ. ಮಾಡ್ಸ್ಕೊಂಬಂದು ಈಗ ನಾನು ಮೇಡಮ್ ಅವ್ರ ಬಲ್ಯಾಕ ಬರ್ತೀನಲ್ರಿ ಯಾವಾಗ್ನು.
ಏ ನೀರ್ ಚೆಲ್ಬೇಡ ಚೆನ್ನ.
ಇಲ್ಲಿ ಮೇಡಮ್ ಅವ್ರ ಬಲ್ಯಾಕ ಬಂದೇವ್ರಿ.
ಇವು ಬ್ಯಾಡ ಸಣ್ಣದ ಚೆನ್ನ ನೀರ್ ಸಲ್ಲ.
ಮೇಡಮ್ ಅವ್ರು ಮತ್ತೆ ಗ್ಲುಕೋಸ್ ಹಚ್ಕೋಬೇಕಂತಂದ್ರಿ, ಯಾಕಂದ್ರೆ ಅದು ಟ್ರೈಫಾಯ್ಡ್ ಇದು ಅದ ಅಂತಂದ್ರಲ್ರಿ. ಅದ್ರ ಸ್ಲೇಕ ಮತ್ತು ಕೈಯಾಗ ಸೂಜಿ ಹಾಕೊಳ್ಳೋದು ಸಣ್ಣ ಮಗುದಂತ ಇಟ್ಟಿಲ್ಲ, ಆದರೂ ನೀನೀಗ ಗ್ಲುಕೋಸ್ ಹಾಕಿಸ್ಕೋಬೇಕಂತಂದ್ರೆ ರೀ. ಯಾಕ್ರಲ್ದಾಕ್ರಿ ಹಾಕ್ರಿ ಅಂತಂದು ಮತ್ತು ಗ್ಲುಕೋಸ್ ಹಚ್ಚಾರ್ರಿ. ಮತ್ತು ಮೇಡಮ್ ಅವರು ಒಂದು ಸಣ್ಣ ಬಟ್ಟಲ ಒಂದು ದೊಡ್ಡ ಬಟ್ಟಲ ಅಲ್ಲಿ ದವಾಖಾನೆಗೆ ಭೀ ಎಲ್ಲ ಕ್ಲೀನಿಂಗ್ ಮಾಡ್ಲಕತ್ತಾರೆ ಅವ್ರು. ಯಾಕಂದ್ರೆ ಈಗ ದೀಪಾವಳಿ ಹಬ್ಬ ಪೂಜೆ ಇರ್ತಲ್ಲ ರೀ, ಅದಕ್ಕೆಲ್ಲ ಕ್ಲೀನಿಂಗ್ ಮಾಡ್ಲತ್ತಾರ ಅಲ್ಲಿ ಮೇಡ ದವಾಖಾನೆ ಒಳಗೂ. ಈಗ ಸಮೃದ್ಧಿ ಅಂತ ಕುಂತಾಳ್ರಿ, ಯಜಮಾನ್ರು ಸಮ್ಮು ಕರ್ಕೊಂಡು ಕೂತಾರ್ರಿ ಅವ್ರು. ಸಮೃದ್ಧಿ ಅವ್ರ ಪಾಪನ ಬಲ್ಯಾಕ ಒಂದು ಸ್ವಲ್ಪ ಹೊಲತ್ತಾಳ್ರಿ, ಮತ್ತು ಇಲ್ಲೊಂದು ಸ್ವಲ್ಪ ಬರೋದು ಹೋಗೋದು ಮಾಡಕತ್ತಾಳ್ರಿ. ಈಗ ಸಮೂಗ್ನು ಡ್ರೆಸ್ಸಿಂಗ್ ಅದು ಮಾಡ್ಸೋದೈತ್ರಿ. ಈಗ ನಾನು ಇವು ಗ್ಲುಕೋಸ್ ಹಚ್ಚಿ ಅಂದ್ಕೊಂಡ ಮನೆಗೆ ಹೋಗ್ಬೇಕ್ರಿ. ಮತ್ತು ಆರು ಗಂಟೆ ಆಗ್ತದೆ ನೋಡ್ರಿ ಇದು ಗ್ಲುಕೋಸ್ ಮುಗಿಯೋಷ್ಟೊತ್ತಿಗೆ. ಐದೂವರೆ ಆರು ಗಂಟೆ ಆಗ್ತದೆ ರೀ. ನಾಲ್ಕೂವರೆ ಆಗ್ಯದ ಈಗ ಟೈಮ. ಎರಡು ಗ್ಲುಕೋಸ್ ಅವಲ್ರಿ, ಹಾಗಾಗಿ ಒಂದು ಸ್ವಲ್ಪ ಲೇಟ್ ಆಗ್ತದೆ ರೀ. ಇನ್ನೇನು ಗ್ಲುಕೋಸ್ ಇನ್ನೊಂದು ಸ್ವಲ್ಪ ಉಳಿದ್ರಿ ಇದಿಷ್ಟ ಇದಿಟ್ಟು ಮುಗಿಸ್ಕೊಂಡ ಮತ್ತು ಗೋಲಿ ಅವು ಕೊಡ್ತಾರೆ, ತೊಗೊಂಡು ಹೋಗ್ಬೇಕು. ಟ್ರೈಫಾಯ್ಡ್ಕ ಸೂಜಿ ಇಡ್ತಾರಂತಲ್ರಿ, ಆದ್ರೆ ಸೂಜಿ ಇಡೋದು ಬೇಡ ಅಂದ್ರಿ ಮೇಡಮ್ ಅವ್ರು. ಟ್ರೈಫಾಯ್ಡ್ ಏನು ಆಗಿಲ್ಲ ರೀ, ಆದ್ರೆ ಈಗ ನೋಡ್ರಿ ಈಗ ಬಂದೇವ್ರಿ ಮನೆಗೆ ನಾ ದವಾಖಾನಿಲಿಂತ.
ಆಗೋದ್ರಾಗ ಇತ್ತು, ಅದಕ್ಕೆ ಇದು ಇಂಜೆಕ್ಷನ್ ಮೇಲೆ ಕಡಿಮೆ ಮಾಡಮ್ ಅಂತ ಹೇಳಿದ್ರು ರೀ ಮೇಡಮ್ ಅವರು.
ಟೈಮ ಆರೂವರೆ ಆಗ್ಯದ್ರಿ. ಈಗ ಲೈಟ್ ಭೀ ಹೋಗ್ಯಾವ್ರಿ, ಕಾಣಿಸ್ತಿರ್ಬೋದು ರೀ ಮನ್ಯಾಗೆಲ್ಲ ಕತ್ಲದ. ಇಲ್ಲೊಂದು ಚಾರ್ಜಿಂಗ್ ಬಲ್ಬ್ ಅದ ಅಷ್ಟೇ ರೀ. ಹ್ಞೂ ಇನ್ನಾಕೆ ಅಡ್ಗೆ ಏನು ಮಾಡಬೇಕು ನೋಡ್ಬೇಕು ರೀ. ಸಂಜೆಗೆ ಅಡ್ಗೆ ಮಾಡ್ಬೇಕು. ಮೊದ್ಲು ಒಂದು ಸ್ವಲ್ಪ ಚಹಾ ಮಾಡಿ ಆದ್ಮೇಲೆನ ಅಡ್ಗೆ ಮಾಡ್ತೀನಿ ರೀ. ಏನಪ್ಪು ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ ಮುಂಜಾನೆ ಆರೂವರೆಗೆ ರೀ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಕಸ ಅದೆಲ್ಲ ಅವ ಹುಡುಗ್ಯಾಡ್ರಿ. ನಾನು ಇನ್ನು ಭಾಂಡೆ ತೊಳಿಬೇಕ್ರಿ. ಈಗ ಸೂರ್ಯ ಮುತ್ತೆ ನೋಡ್ರಿ ಎಲ್ಲ ಉಂಟಾನಂತೇಳಿ ಎಷ್ಟು ಚಂದ ಕಾಣಿಸಕತ್ತ ನೋಡ್ರಿ. ಮುಂಜಾನೆ ಆರೂವರೆಗೆ ನೋಡ್ರಿ, ಮುಂಜಾನೆ ಮುಂಜಾನೆ ಅಂತ ಸೂರ್ಯ ಮುತ್ತೆ ನೋಡ್ರಿ ಎಷ್ಟು ಮಸ್ತ್ನಾಗ ಹೊಂಟಾನ. ಟೈಮ ಆರೂವರೆ ಆಗ್ಯದ ನೋಡ್ರಿ. ಸೂರ್ಯ ಮುತ್ತಿನ ಕಿರಣಗಳು ನೋಡ್ರಿ ಎಷ್ಟು ಮಸ್ತ್ನಾಗ ಬಿದ್ದಾವ, ಕಾಣಿಸ್ತಿರ್ಬೋದ್ರಿ ನಿಮ್ಗೆ. ಮುಂಜಾನೆ ಮುಂಜಾನೆ ಅಂತ ಹೊಲದೊಳಗಿಂದ ವಾತಾವರಣ ನೋಡ್ರಿ ಎಷ್ಟೊಂದು ಫ್ರೆಶ್ ಆಗಿ ಎಷ್ಟು ಮಸ್ತ್ನಾಗಿರ್ತದೆ ಅಂತ ಹೇಳ್ಕಿಸಿಂದ್ರಿ. ಗುಬ್ಬಿ ಹಕ್ಕಿಗಳೆಲ್ಲ ನೋಡ್ರಿ ಎಷ್ಟು ಚಂದ ಒಳ್ಳಕತ್ತಾವ್ರಿ ಮುಂಜಾನೆ ಮುಂಜಾನೆ ಚೂ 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 ಅಂತೇಳಿ ಕಾಣಿಸ್ತಿರ್ಬೋದ್ರಿ. ಹೊಲದೊಳಗೆ ನೋಡ್ರಿ ನೋಡ್ಲಕ್ಕ ಈ ರೀತಿ ಬೆಳೆ ಸಿಗ್ತಾವ ನಮ್ಗೆ. ಮುಂಜಾನೆ ಮುಂಜಾನೆ ಫ್ರೆಶ್ ಆಗಿರುವಂಥ ಸೂರ್ಯಮುತ್ತಿನ ಕಿರಣಗಳು ಬೀಳ್ತಾವ. ಭಾಳ ಅಂದ್ರೆ ಭಾಳ ಚಲೋ ಅನಿಸ್ತದೆ ನೋಡ್ರಿ ನಮ್ಗಂತರ ಹಿಂಗೆ ಹೊಲ್ದಾಗಿರೋದು. ಈಗ ಇಸು ಭಾಂಡೆಗಳು ತೊಳಿಬೇಕ್ರಿ. ಈಗ ಭಾಂಡೆ ತೊಳಿತೀನಿ ರೀ ನಾನು ಪಟ ಪಟ. ನೋಡ್ರಿ ಒಂದಿಷ್ಟ ಅಡ್ಗೆ ಮಾಡ್ಬೇಕ್ರಿ ಈಗ. ಚಹಾ ಮಾಡ್ಕೊಂಡು ಕುಡ್ದ ಆಮೇಲೆ ಅಡ್ಗೆಗೆ ಇಡ್ತೇವೆ ರೀ. ಅಡ್ಗೆ ಅಂತಂದ್ರೆ ಹೊಲಕ್ಕೆ ಬುತ್ತಿ ತೊಗೊಂಡೋಗ್ತಾರೆ ರೀ. ರೊಟ್ಟಿ ಮತ್ತು ಅನ್ನ ಸಾಂಬಾರ ಪಲ್ಯ ಇದೇ ಮಾಡಬೇಕು. ಇವತ್ತಂತೂ ಒಂದಿಷ್ಟು ಖಾರಬೇಳೆ ಮಾಡ್ಬೇಕಲ್ಲತ್ತೀನಿ ರೀ. ಯಾಕಂದ್ರೆ ಹೊಲಕ್ಕೆ ಬುತ್ತಿ ಹೊಲಕತ್ರ ಅಂದ್ರೆ ಬ್ಯಾಳಿ ಇದ್ರನ ಚಲೋ ಆಗ್ತದೆ ರೀ. ಅದಕ್ಕೆ ಒಂದು ಸ್ವಲ್ಪ ಖಾರಬೇಳೆ ಮಾಡಿ ಒಂದು ಸ್ವಲ್ಪ ಬಿಸಿ ಅನ್ನ ಬಿಸಿ ಬಿಸಿ ಜೋಳದ ರೊಟ್ಟಿ ರೀ ಮಾಡ್ತೀನಿ ರೀ. ಈಗ ಮೊದಲ ಚಹಾ ಮಾಡ್ಕೊಡ್ತೀನಿ ರೀ ಎಲ್ಲರಿಗೂ. ಚಹಾ ಮಾಡಿಕೊಟ್ಟ ಆಮೇಲೆ ಅಡ್ಗೆ ಮಾಡ್ತೇವೆ ರೀ. ಈಗ ನೋಡ್ರಿ ಚಾ ಇಟ್ಟಿದ್ದೇವ್ರಿ ಇಲ್ಲೇ. ಚಹಾ ಕುದಿಲಿಕತ್ತದ ದೀಕ್ಷನ್ ಚಾ. ಬಡ ತಂಬರ್ ಚಾ ವಾಟಿ ಚಾ ವಾಟಿ ತಂಬ ಚನ್ನಿ ವಾಟಿ ತಾಚನು
ಅಲ್ಲೇ ನೋಡು ಬಾಂಡ್ಯದಾಗೆ ಬಾಂಡ್ಯದಾಗೆ
ಜರ ಕೊಡ್ಬ ಯಾವ ಕಡೆ ಅಲ್ಲ ತಮ್ಮ ಒಂದ್ ಜರ ಅಲ್ಲ ಕಮ್ ಜರ ಹ್ಞೂ
ಅದು ಅಲ್ಲ ಯಾಕೆ
ಅಲ್ಲ ಆಗೋದು ಚಾ ಅಂತ ದೀಕ್ಷನ್ ಚಾ ಹೋಗು ಒಂದೆರಡು ಕಡಿ ತಂಬ ಅಲ್ಲ. ನೋಡ್ರಿ ಚಾ ಮಾಡ್ಕೊಂಡು ಕುಡಿದ್ಮೇಲೆ ಬ್ಯಾಳೆ ಕುದ್ಲಿಕ್ಕೆ ಹಾಕಿನಿ ರೀ. ಸಾರು ಮಾಡ್ಲಕ್ಕ ಹೊಲಕ್ಕೆ ಬುತ್ತಿ ತೊಗೊಂಡೋಗ್ತಾರ. ಅದಕ್ಕೆ ಹ್ಞೂ ಸುಲ್ತಾನ್ಪುರ್ ಹೊಲಕ್ಕೆ ಹೋಲತ್ತಿರ್ರಿ ನೋಡ್ರಿ.
ಮಮ್ಮಿ ಅಲ್ಲಿ ಕಪ್ ತೊಗೊಂಬಾ.
ಬ್ಯಾಳೆ ಕುದ್ದಾವ್ರಿ. ಕಾಪ್ ತರ್ಲಾಕ ಹೋಗ ಮಗ.
ಹ್ಮ್
ಈಗ ಇದಕ್ಕೆ ಹುಣ್ಚಿಕಾಯಿಗಳು ಹಾಕ್ಲತ್ತೀನಿ ರೀ, ಹಸಿ ಹುಣ್ಚಿಕಾಯಿ. ಅವು ಒಂದು ಸ್ವಲ್ಪ ಇದ್ರಾಗೆ ಕುದಿತಾವ್ರಿ. ತೊಳೆದೀನಿ ರೀ, ತೊಳೆದ ಕುದ್ಲಿಕ್ಕೆ ಹಾಕೀನಿ ರೀ.
ಮಮ್ಮಿ ಪಪ್ಪ ಅವರತ್ತನ ಸುತ್ತಪ್ಪ.
ಇನ್ನೊಂದು ಸ್ವಲ್ಪ ಬ್ಯಾಳೆ ಕುದಿಲ್ರಿ. ಈಗ ನೋಡ್ರಿ ಅನ್ನಕ್ಕೆ ಇಟ್ಟೀನಿ ರೀ. ಬ್ಯಾಳೆ ಕುದೀತ್ರಿ. ಬ್ಯಾಳೆ ತಗೊಂಡಿನಿ, ತಕ್ಕೊಂಡು ಅನ್ನಕ್ಕೆ ಇಟ್ಟೀನಿ. ಅನ್ನ ಮಾಡ್ಕೊಂಡು ಸಾರು ಪಾಣಿ ಹೊಡಿಬೇಕಲ್ಲತ್ತೀನಿ. ಈಗ ಒಟ್ಗಾದೆಲ್ಲ ತೊಳೆದು ಇಟ್ಕೊಂಡು ಈಗ ಸಾರು ಪಾಣಿ ಹೊಡಿಬೇಕ್ರಿ. ನಾ ಇಲ್ಲೇ ಕುದ್ಸಿದ ಬ್ಯಾಳೆ ಎಲ್ಲ ತೆಕ್ಕೊಂಡು ಇಟ್ಕೊಂಡು ನೋಡ್ರಿ. ಈಗ ಈಗ ಇದು ಸಾರು ಮಾಡ್ಬೇಕು ರೀ. ಹಸಿಮೆಣ್ಸಿಕಾಯಿ ಅದು ಎಲ್ಲ ಒಳಗೆ ಹಾಕಿ ಕುದಿಸ್ಬಿಟ್ಟಿದ್ದೇವೆ ರೀ. ಈಗ ಬರೀ ಪಾಣಿ ಹೊಡ್ದ ಅಂತಂದ್ರೆ ಕರ್ಬೇಳೆ ರೆಡಿ ಆಗ್ತದೆ ರೀ. ಇದು ನೋಡ್ರಿ ಫ್ರೆಂಡ್ಸ, ನೋಡ್ತಿರ್ಬೋದು ರೀ ನೀವು ಇಷ್ಟ ನೀರ ಯಾವ ಊರಾಗ ಬಂದವಂತ ನಾನು ಹೇಳತ್ತೀನಿ ರೀ. ಈಗ ಟೈಟಲ್ ನೋಡಿನೇ ಗೊತ್ತಾಗಿರ್ತಾರೆ ನಿಮಗೆ ಯಾವ ಊರು ಅಂತ ಹೇಳ್ಕೇಸಿಂದ್ರ. ನೋಡ್ರಿ ಪೂರ್ತಿ ಹೊಳಿ ನೀರು ನೋಡ್ರಿ, ಪೂರಾ ಊರ ಮುಳುಗ್ಯದ ನೋಡ್ರಿ. ಎಷ್ಟು ಕಾಣಿಸ್ತಿರ್ಬೋದು ರೀ, ಮನೆಗಳು ಸಮೇತ ಕಾಣಿಸಲಾಗ್ಯಾವ, ಆ ರೀತಿ ಮುಳುಗ್ಯದ್ರಿ. ಇದು ಬೇರೆ ಯಾವುದೋ ಊರಲ್ರಿ, ನಮ್ಮ ಊರು ರೀ ಫಿರೋಜಾಬಾದ್ ನೋಡ್ರಿ ಫ್ರೆಂಡ್ಸ. ಕಲಬುರ್ಗಿ ಜಿಲ್ಲಾ, ಕಲಬುರ್ಗಿ ತಾಲೂಕು, ಫಿರೋಜಾಬಾದ್ ನೋಡ್ರಿ. ಇಲ್ಲಿ ನೋಡ್ತಿರ್ಬೋದು ರೀ ನೀವು ಮನೆಗಳು ನೋಡ್ರಿ, ಇವು ಸಣ್ಣ ಸಣ್ಣ ಮನೆಗಳೆಲ್ಲ ಮುಳುಗಿ ಬಿಟ್ಟಾವ್ರಿ. ಪೂರ್ತಿ ಊರೊಳಗೆ ಬಂದವ್ರಿ ನೀರ. ಪಂಚಾಯ್ತಿ ಆಫೀಸ್ ಆಗಿರ್ಬೋದು, ಸಾಲಿ ಎಲ್ಲ ಮುಳುಗಿ ಬಿಟ್ಟಾವ ನೋಡ್ರಿ. ಯಾಕಂದ್ರೆ ನಮ್ಗೆ ಭೀಮಾ ನದಿ ಸನಿ ಆಗ್ತದ್ರಿ ನಮಗೆ. ಅಲ್ಲಿಂದ ಭೀಮಾ ನದಿಲಿಂತ ನೋಡ್ರಿ ಎಷ್ಟೋ ನೀರು ಬಂದು ಈ ರೀತಿ ಎಲ್ಲ ಮುಳುಗಿ ಬಿಟ್ಟಾವ. ಇಲ್ಲೇ ನೋಡ್ರಿ ಊರೊಳಗೆ ಕಲ್ಯಾಣ ಮಂಟಪ ಅದ ರೀ, ಇದು ಕಲ್ಯಾಣ ಮಂಟಪ ಸಮೇತ ಮುಳುಗ್ಯದ್ರಿ. ಕಾಣಿಸ್ತಿರ್ಬೋದು ರೀ ನಿಮಗಿಲ್ಲಿ ಪೂರ್ತಿ ಮುಳುಗ್ಯಾವ ನೋಡ್ರಿ. ನಾನು ಮತ್ತು ಈಗ ಹಿಂದಿನ ವಿಡಿಯೋಸ್ ಒಳಗೆ ನೋಡಿರ್ಬೋದು ರೀ ನೀವು, ನಮ್ಮ ಊರಿಗೆ ನೈವೇದ್ಯ ಕೊಡ್ಲಕ್ಕೆ ಹೋಗಿದ್ರಿ ನನ್ನ ಲಕ್ಷ್ಮೀ ಗುಡಿಗೆ. ಅವತ್ತು ಒಂದು ಸ್ವಲ್ಪ ಲಕ್ಷ್ಮೀ ಗುಡಿದು ವಿಡಿಯೋಸ್ ಮಾಡಿದ್ದು ನೋಡ್ರಿ. ಆ ಲಕ್ಷ್ಮೀ ಗುಡಿ ನೋಡ್ರಿ ಎಷ್ಟು ಮುಳುಗ್ಯದ ಅಂತ ಹೇಳ್ರಿ, ಪೂರ್ತಿ ಮುಳುಗ್ಯದ್ರಿ ಲಕ್ಷ್ಮೀ ಗುಡಿ ಸಮೇತ. ಊರೊಳಗೆ ನಮ್ಮ ಮನೆ ಅಂತೂ ನೋಡಿರಲ್ರಿ ವಿಡಿಯೋಸ್ ಒಳಗೆ ನಾನು ಎಷ್ಟು ಸರ್ತಿ ಹೋದಾಗ ತೋರ್ಸೀನಿ ರೀ. ನಮ್ಮ ಮನೆ ಸಮೀಪ ಸಮೇತ ಬಂದವ್ರಿ. ಇದು ಊರೊಳಗೆ ಪೂರ ತಳಗಡೆಗಿದ್ದಿರೋ ಊರ ಪೂರ್ತಿ ಮುಳುಗ್ಯದ್ರಿ ಇದು. ನಮ್ಮ ಮನೆ ಬೆಲಕ್ ಸಮೇತನೂ ನೀರುಗಳು ಬಂದವಂತ್ರಿ ಅಲ್ಲಿ. ಯಾಕಂದ್ರೆ ನಾನು ಇಲ್ಲಿ ಕಲಬುರ್ಗಿ ಬೆಲಕ್ ಇರೋದ್ರಿ. ಇದು ನಮ್ಮೂರ್ದು ನೋಡ್ರಿ, ಇದು ಗುಡಿಗಳದು ಎಲ್ಲ ನೋಡ್ರಿ, ಎಲ್ಲ ಮುಳುಗಿ ಬಿಟ್ಟ ನೋಡ್ರಿ. ಅಲ್ಲಿ ನೋಡ್ರಿ ಕಾಣಿಸ್ತಿರ್ಬೋದು ರೀ ಯಾವ ರೀತಿ ಮುಳುಗ್ಯಾವ ಅಂತ ಹೇಳ್ಕೇಸಿಂದ್ರ. ಎಷ್ಟು ಹೈರಾಣ ಅಂದ್ರೆ ಹೈರಾಣ ನೋಡ್ರಿ. ಪರಿಸ್ಥಿತಿ ಈ ರೀತಿ ಹೊಳಿ ಬಂದ್ರೆ, ಯಾಕಂತಂದ್ರೆ ಸಣ್ಣ ಸಣ್ಣ ಮಕ್ಕಳು ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ. ಈ ರೀತಿ ಆದಾಗ ಎಲ್ಲಿಗೆ ಹೋಗ್ಬೇಕು ಎಲ್ಲಿಗಿಲ್ಲ ಏನು ಸುದ್ದಿ, ಮಕ್ಕಳು ಮರುಗಳಿಗೆ ತೊಗೊಂಡು ವಯಸ್ಸಾದವ್ರಿಗೆ ತೊಗೊಂಡು. ಇದು ಪಂಚಾಯ್ತಿ ಆಫೀಸ್ ನೋಡ್ರಿ, ಪೂರ್ತಿ ಮುಳುಗ್ಯದ ನೋಡ್ರಿ. ಇದು ಈಚ ಕಡೆಗೆ ಏನು ಕಾಣಿಸ್ತಲ್ರಿ ಪಂಚಾಯ್ತಿ ಆಫೀಸ್ ರೀ ಅದು. ಈ ರೀತಿ ಮುಳುಗ್ಯದ್ರಿ. ಅಲ್ಲೇ ಮಠ ರೀ ಅದು ನಮ್ಮೂರಿಂದ, ಅದು ಸಮೇತ ಮುಳುಗ್ಯದ. ಇದು ಪಂಚಾಯ್ತಿ ಆಫೀಸ್ ನೋಡ್ರಿ ಇದು, ಅಲ್ಲಿ ಮಠ ಹೋಗ್ಯಾವ್ರಿ ನೀರ. ಊರೊಳಗನ ಏನಂತಾರೆ ನವಿ ಹಾಕ್ಬೇಕನ್ನುವಷ್ಟು ಮಟ್ಟಿಗೆ ನೀರು ಬಂದಾವ್ರಿ. ಅಂದ್ರೆ ಮನುಷ್ಯರಿಗಂತೂ ಹೋಲಕ್ಕೆ ಬರಂಗಿಲ್ಲ ರೀ. ಯಾಕಂದ್ರೆ ಗುಡಿಗಳ ಮನೆಗಳ ಆ ರೀತಿ ಮುಳುಗ್ಯಾವ ಅಂತಂದ್ಮೇಲೆ ಮನುಷ್ಯರಿಗೆ ತಿರ್ಗಾಡಕ್ಕಂತೂ ಆಗಂಗೇ ಇಲ್ರಿ. ಭಾಳ ಅಂದ್ರೆ ಭಾಳ ಹೈರಾಣ ಪರಿಸ್ಥಿತಿ ನೋಡ್ರಿ. ಇದು ಫಿರೋಜಾಬಾದ್ ನೋಡ್ರಿ ಫ್ರೆಂಡ್ಸ. ಈಗೆಲ್ಲ ಮನೆ ಒಳಗೆ ನೀರು ಉಕ್ ಮೇಲೆ ಮನೆಯವ್ರ ಎಷ್ಟು ಕಷ್ಟಪಡ್ಬೇಕಾಗ್ತದೆ ರೀ. ಯಾಕಂದ್ರೆ ಮನೆಯೊಳಗಿರುವಂಥ ಅಕ್ಕಿ ಜೋಳ ಬ್ಯಾಳಿ ಎಲ್ಲ ತೊಯ್ದು ಹೋದ್ಮೇಲೆ ಏನು ಮಾಡಬೇಕು ಏನಿಲ್ಲ ರೀ ಅವ್ರ. ಎಷ್ಟು ಹೈರಾಣ ಪರಿಸ್ಥಿತಿ ನೋಡ್ರಿ ಫ್ರೆಂಡ್ಸ. ಈಗೆಲ್ಲ ನೀರ್ಲಿಂತ ಮನೆ ಎಲ್ಲ ಹಾಳಾದವ್ರಿಗೆ ಗೌರ್ಮೆಂಟ್ದವ್ರ ಪರಿಹಾರ ಕೊಟ್ರು ಅಂತಂದ್ರನ ಅವ್ರ ಜೀವನ ರೀ. ಯಾಕಂತಂದ್ರೆ ನೋಡ್ರಿ ಎಷ್ಟು ಹೈರಾಣ ಪರಿಸ್ಥಿತಿ, ಸಣ್ಣ ಸಣ್ಣ ಮಕ್ಳು ಇದ್ದಿರ್ತಾರೆ. ಇವಾಗ ಆ ರೀತಿ ಮನೆ ಒಳಗೆ ಇದ್ದಿರೋದೆಲ್ಲ ತೊಯ್ದು ಹೋದ್ಮೇಲೆ ಏನು ಮಾಡಾಕ್ಬೇಕು ರೀ ಮಕ್ಕಳಿಗೆಲ್ಲ. ಭಾಳ ಅಂದ್ರೆ ಭಾಳ ಹೈರಾಣ ಪರಿಸ್ಥಿತಿ ನೋಡ್ರಿ. ನೋಡ್ತಿರ್ಬೋದು ರೀ ನೀರು ಯಾವ ಮಟ್ಟ ಬಂದವ್ರಿ ಊರೊಳಗನ, ನೋಡೋಕ್ಕಾಗಲ್ಲ ರೀ, ಅಷ್ಟು ನೀರು ಬಂದ್ಬಿಟ್ಟಾವ ನೋಡ್ರಿ ಇದು ಫ್ರೆಂಡ್ಸ್. ಆದಷ್ಟು ಈ ವೀಡಿಯೋಸ್ನ ಎಲ್ಲರಿಗೂ ಶೇರ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿರಿ. ಭಾಳಷ್ಟು ಜನರಿಗೆ ಈ ವಿಡಿಯೋಸ್ನ ಶೇರ್ ಮಾಡಂತ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ನೋಡಿರಿ ಗುಡಿ ನೋಡ್ರಿ, ಇದು ನಮ್ಮೂರು ಲಕ್ಷ್ಮೀ ದೇವಿ ಗುಡಿ ರೀ, ಪೂರ್ತಿ ಮುಳುಗಡೆ ಆಗ್ಬಿಟ್ಟದ್ರಿ. ಎಲ್ಲಿ ನೋಡಿದ್ರು ನೀರ ನೀರು ರೀ, ನೀರ ನೀರು ರೀ. ಯಾಕ ಇದು ಆಗಿ ಒಂದು ಹದಿನೈದು ದಿವಸ ಆಯಿತು ಫ್ರೆಂಡ್ಸ್, ನನಗೆ ವಿಡಿಯೋಸ್ ಶೇರ್ ಮಾಡ್ಕೊಳಕ್ಕೆ ಆಗಿರಲಿಲ್ಲ ರೀ. ಇವತ್ತು ಹಾಕ್ಬೇಕು ನಾಳೆ ಹಾಕ್ಬೇಕಂದ್ರೆ ಎಷ್ಟು ದಿನ ಆಯ್ತು ರೀ. ಆದಷ್ಟು ಈ ವಿಡಿಯೋಸ್ನ ಶೇರ್ ಮಾಡಿರಿ ಫ್ರೆಂಡ್ಸ್ ಎಲ್ಲರಿಗೂ.